ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಇಂದ್ರಜಿತುವಿಗಾಗಿ ಮರುಗೆದ್ದು ಎಂಬ 93ನೆಯ ಅಧ್ಯಾಯಕ್ಕೆ ಸ್ವಾಗತ. ಅತ್ತ ರಾವಣನ ಪ್ರಧಾನರು ಇಂದ್ರಜಿತುವಿನ ಮರಣ ವಾರ್ತೆಯನ್ನು ಕೇಳಿ ರಾವಣನ ಬಳಿಗೆ ಹೋಗಿ, ಮಹಾರಾಜ, ನಿನ್ನ ಪುತ್ರನು ಮಹಾಪರಾಕ್ರಮಿಯೂ ಆದ ಇಂದ್ರಜಿತುವು ವೀರನಾದ ಲಕ್ಷ್ಮಣನೊಡನೆ ಭೀಕರವಾದ ಯುದ್ಧವನ್ನು ಮಾಡಿದನು. ಕಡೆಯಲ್ಲಿ ಆ ವೀರನು ಲಕ್ಷ್ಮಣನಿಂದ ಹತನಾದನು ಎಂದು ಹೇಳಿದರು. ರಾವಣನು ಆ ವಾರ್ತೆಯನ್ನು ಕೇಳಿ ದುಃಖದಲ್ಲಿ ಮುಳುಗಿ ಹೋದನು. ಅವನು ಮೂರ್ಛಿತನಾಗಿ ಬಿದ್ದು ಕೆಲವು ಕಾಲದ ಮೇಲೆ ಚೇತರಿಸಿಕೊಂಡೆದ್ದು ತನ್ನ ಮಗನನ್ನು ನೆನೆಸಿಕೊಂಡು ಗೋಳಾಡಲಾರಂಭಿಸಿದನು. ಆ ಕುಮಾರ, ದೇವೇಂದ್ರನನ್ನೇ ಗೆದ್ದಿರುವ ನೀನು ಲಕ್ಷ್ಮಣನಿಂದ ಹತನಾದೆಯ? ಅಯ್ಯೋ, ನಿನಗೆ ಎದುರಾಗಿ ನಿಲ್ಲುವ ವೀರನು ಯಾವನಿದ್ದನು? ಸ್ವಾಮಿಗೋಸ್ಕರ ಪ್ರಾಣವನ್ನರ್ಪಿಸುವ ವೀರ ಯೋಧರಿಗೆ ವೀರ ಸ್ವರ್ಗವು ಲಭಿಸುತ್ತದೆ. ಈ ದಿನ ಇಂದ್ರಾದಿ ದೇವತೆಗಳು ನನ್ನ ಮಗನು ಹತನಾದ್ದನ್ನು ಕಂಡು ಸುಖವಾಗಿ ನಿದ್ರೆ ಮಾಡುವರು. ಇಂದ್ರಜಿತುವಿಲ್ಲದ್ದರಿಂದ ಸಕಲ ಪೃಥ್ವಿಯು ನನಗೆ ಶೂನ್ಯವಾಗಿ ಕಾಣಿಸುತ್ತಿದೆ. ಆ ಮಗನೇ ಇಂದ್ರಜಿತು, ನಿನ್ನ ತಾಯಿಯನ್ನು ನನ್ನನ್ನು ಬಿಟ್ಟು ಎಲ್ಲಿಗೆ ಹೊರಟು ಹೋದೆ? ನಮಗೆ ನೀನು ಉತ್ತರ ಕ್ರಿಯೆಯನ್ನು ಮಾಡಬೇಕಾದ್ದು ಯುಕ್ತವಾದದ್ದು. ಈಗ ಆ ಕ್ರಮವು ವಿಪರೀತವಾಗಿ ಬಿಟ್ಟಿತಲ್ಲ. ರಾಮ ಲಕ್ಷ್ಮಣರು ಸುಗ್ರೀವನು ಬದುಕಿರುವಾಗ ನೀನು ನನ್ನನ್ನು ತ್ಯಜಿಸಿ ಹೋಗಬಹುದೇ? ಅಂತಃಪುರದಲ್ಲಿ ಸ್ತ್ರೀಯರು ಇನ್ನು ರೋದನವನ್ನು ಆರಂಭಿಸುವರು ಎಂದು ಹಲುಬಿದನು. ಅನಂತರ ಆ ರಾಕ್ಷಸೇಂದ್ರನು ಪರಮ ಕ್ರುದ್ಧನಾದನು. ಅವನ ಹುಬ್ಬುಗಳು ಗಂಟಿಕ್ಕಿದವು. ವೃತ್ರಾಸುರನ ಮುಖದಿಂದ ಕಿಡಿಗಳಿದ್ದಂತೆ ಆತನ ಮುಖದಿಂದ ಹೊಗೆಸುತ್ತಿದ್ದ ಕಿಡಿಗಳೇಳುತ್ತಿದ್ದವು. ಈ ರೀತಿಯಲ್ಲಿ ಕೋಪ ಜ್ವಾಲೆಗಳನ್ನುಗುಳುತ್ತಾ ರಾವಣನು ಅತಿ ಖೇದದಿಂದ, ಸೀತೆಯಿಂದಲ್ಲವೇ ಈ ಕಷ್ಟವೂ ಮನೋವ್ಯಥೆಯೂ ಬಂದಿತು. ಇಂಥ ಮನೋವ್ಯಥೆಗೆ ಕಾರಣಳಾದ ಆಕೆಯನ್ನು ಕೊಂದರೆ ನನ್ನ ಮನೋವ್ಯಥೆಯು ತೀರುವುದು ಎಂದೆಣಿಸಿ ಕೋಪ ಜ್ವಾಲೆಯಿಂದ ಪ್ರಳಯ ಕಾಲದ ರುದ್ರನ ಸ್ವರೂಪವನ್ನು ತಾಳಿದನು. ರಾವಣನು ಕೋಪ ರೋಷಾತಿಶಯದಿಂದ ಕಟಕಟನೆ ಹಲ್ಲುಗಳನ್ನು ಕಡಿಯುತ್ತಿರಲು ಗಾಣವನ್ನು ತಿರುಗಿಸುವಂತೆ ಭಯಂಕರವಾದ ಧ್ವನಿ ಏಳುತ್ತಿತ್ತು. ಆಗ ರಾವಣನು ಕೋಪಾತಿಶಯದಿಂದ ಮುಖವನ್ನು ತಿರುಗಿಸಿ ಯಾವ ದಿಕ್ಕನ್ನು ನೋಡಿದರು ಆ ದಿಕ್ಕಿನಲ್ಲಿದ್ದ ರಾಕ್ಷಸರು ಅಲ್ಲಲ್ಲಿ ಮುಖವನ್ನು ಮರೆಸಿಕೊಳ್ಳುತ್ತಿದ್ದರು. ಈ ರೀತಿಯಲ್ಲಿ ಪ್ರಳಯ ಕಾಲದ ಯಮನು ಸಮಸ್ತ ಪ್ರಾಣಿಗಳನ್ನು ನುಂಗುವಂತೆ ಸುತ್ತಲೂ ನೋಡುತ್ತಿರಲು ರಾಕ್ಷಸರಾರೂ ಕಾಣಿಸಿಕೊಳ್ಳದೆ ಮರೆಯಾಗಿದ್ದರು. ಬಳಿಕ ರಾವಣನು ತನ್ನ ಆಸ್ಥಾನ ಮಂಟಪದಲ್ಲಿದ್ದ ರಾಕ್ಷಸರನ್ನು ಕುರಿತು, ಅಕಟಕಟ, ನಾನು ಅನೇಕ ಸಾವಿರ ವರುಷಗಳವರೆಗೆ ಬ್ರಹ್ಮದೇವನನ್ನು ಕುರಿತು ಮಹಾಘೋರವಾದ ತಪಸ್ಸನ್ನು ಮಾಡಿ ಆ ದೇವನನ್ನು ಮೆಚ್ಚಿಸಿ ದೇವದಾನವಾದಿಗಳಿಂದ ಮರಣವಿಲ್ಲದಂತೆ ಬೇಡಿಕೊಳ್ಳಲು ಆತನು ದೇವದಾನವರಿಂದ ನನಗೆ ಮರಣವಿಲ್ಲವೆಂದು ವರವನ್ನು, ದಿವ್ಯವಾದ ಅಭೇದ್ಯ ಕವಚವನ್ನು, ದಿವ್ಯಾಸ್ತ್ರಗಳನ್ನು ನನಗೆ ಕೊಟ್ಟಿದ್ದಾನೆ. ಆ ಸಮಯದಲ್ಲಿ ಬ್ರಹ್ಮನು ನನಗೆ ಕೊಟ್ಟಿದ್ದ ದಿವ್ಯ ಧನುಸ್ಸನ್ನು ತನ್ನಿರಿ. ಇಂದಿನ ಸಮರದಲ್ಲಿ ರಾಮಲಕ್ಷ್ಮಣರಿಬ್ಬರನ್ನು ಕೊಲ್ಲುತ್ತೇನೆ ಎಂದು ನುಡಿದು ಮೊದಲು ಸೀತಾದೇವಿಯನ್ನು ಕೊಲ್ಲಬೇಕೆಂದು ನಿಶ್ಚಯಿಸಿದನು. ಅವನು ದೈನ್ಯ ಸ್ವರದಿಂದ ರಾಕ್ಷಸರನ್ನು ಕರೆದು, ಎಲೈ ರಾಕ್ಷಸರುಗಳಿರ, ಮೊದಲು ಇಂದ್ರಜಿತುವು ಕಪಿನಾಯಕರನ್ನು ಭ್ರಮೆಗೊಳಿಸಬೇಕೆಂಬ ಬುದ್ಧಿಯಿಂದ ಮಾಯಾ ಸೀತೆಯನ್ನು ನಿರ್ಮಿಸಿ ರಣಭೂಮಿಯಲ್ಲಿ ಮಾಯಾ ಸೀತೆಯ ಶಿರಚ್ಛೇದನವನ್ನು ಮಾಡಿದನು. ಈಗ ಸತ್ಯವಾಗಿಯೇ ಸೀತಾದೇವಿಯನ್ನು ಎಳೆದು ತಂದು ಅವಳ ಶಿರಸ್ಸನ್ನು ಛೇದಿಸುತ್ತೇನೆ ಎಂದು ನುಡಿದು ಖಡ್ಗವನ್ನು ತೆಗೆದುಕೊಂಡು ಆಸ್ಥಾನ ಮಂಟಪದಿಂದ ತನ್ನ ಪ್ರಧಾನರನ್ನು ಸ್ತ್ರೀಯರನ್ನು ಕೂಡಿಕೊಂಡು ಸೀತಾದೇವಿ ಎದ್ದೆಡೆಗೆ ಹೊರಟನು. ಆಗ ರಾಕ್ಷಸರು ಸೀತಾದೇವಿಯನ್ನು ಕೊಲ್ಲುವುದಕ್ಕೆ ಹೋಗುತ್ತಿದ್ದ ರಾವಣನನ್ನು ಕಂಡು, ರಾವಣನು ಸೀತಾದೇವಿಯನ್ನು ಕೊಂದರೆ ರಾಮಲಕ್ಷ್ಮಣರಿಬ್ಬರಿಗೂ ಅಪರಿಮಿತವಾದ ವ್ಯಥೆಯಾಗುವುದು. ಈತನು ಪೂರ್ವದಲ್ಲಿ ಇಂದ್ರಾದಿ ದಿಕ್ಪಾಲಕರನ್ನು ಅನೇಕ ಮಂದಿ ಶತ್ರು ರಾಜರನ್ನು ಸಮರದಲ್ಲಿ ಜಯಿಸಿದನು. ಮೂರು ಲೋಕಗಳಲ್ಲಿದ್ದ ಸ್ತ್ರೀರತ್ನಗಳನ್ನು ಅಪಹರಿಸಿಕೊಂಡು ಬಂದನು. ಭೂಲೋಕದಲ್ಲಿ ಈತನಿಗೆ ಸಮಾನವಾದ ಸತ್ವ ಸಾಹಸಗಳುಳ್ಳವರಿಲ್ಲ ಎಂದು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಿದ್ದರು. ಹಾಗೆಯೇ ರಾವಣನು ವೇಗದಿಂದ ಸೀತಾದೇವಿಯ ಸಮೀಪಕ್ಕೆ ಹೋಗುತ್ತಾ ತನ್ನ ಸಮೀಪದಲ್ಲಿದ್ದ ಬುದ್ಧಿವಂತರಾದ ರಾಕ್ಷಸರು ತಡೆಯುತ್ತಿದ್ದರೂ ಕೇಳದೆ ಅಂತರಿಕ್ಷ ಮಾರ್ಗದಲ್ಲಿ ರಾಹುವು ಚಂದ್ರನ ಕಾಂತೆಯಾದ ರೋಹಿಣಿಯನ್ನು ಆಕ್ರಮಿಸುವಂತೆ ಜಾನಕಿಯು ಇದ್ದ ಸ್ಥಳಕ್ಕೆ ನುಗ್ಗಿದನು. ಹೀಗೆ ರಾವಣನು ವೇಗದಿಂದ ಖಡ್ಗವನ್ನು ಹಿಡಿದು ಬರುತ್ತಿದ್ದುದನ್ನು ಕಂಡು ಸೀತಾದೇವಿಯು ದೈನ್ಯದಿಂದ ಹೀಗೆ ಚಿಂತಿಸಿದಳು. ದಿಕ್ಕಿಲ್ಲದ ಸ್ತ್ರೀಯನ್ನು ಕಂಡಂತೆ ಮಹಾತ್ಮನಾದ ಶ್ರೀರಾಮನ ಪತ್ನಿಯಾದ ನನ್ನನ್ನು ಕಂಡು ಕೊಲ್ಲಬೇಕೆಂದು ರಾವಣನು ಅಜ್ಞಾನದಿಂದ ಅಟ್ಟಿಸಿಕೊಂಡು ಬರುತ್ತಿದ್ದಾನೆ. ಈತನು ತನ್ನ ಸ್ತ್ರೀಯಾಗಬೇಕೆಂದು ನನ್ನನ್ನು ಬಹಳ ಬೇಡಿದ್ದರೂ ನಾನು ಅಂಗೀಕಾರ ಮಾಡಲಿಲ್ಲ. ಆದ ಕಾರಣ ಕೋಪಾತಿಶಯದಿಂದ ನನ್ನನ್ನು ಕೊಲ್ಲಬೇಕೆಂದು ಕೊಂಡು ಬರುತ್ತಿದ್ದಾನೆ. ರಾಮ ಲಕ್ಷ್ಮಣರಿಬ್ಬರೂ ನನ್ನ ನಿಮಿತ್ತವಾಗಿ ಯುದ್ಧವನ್ನು ಮಾಡಿ ಸಮರ ಭೂಮಿಯಲ್ಲಿ ದೀರ್ಘ ನಿದ್ರೆಯನ್ನು ಮಾಡುತ್ತಾ ಇರುವರೋ ಏನೋ ತಿಳಿಯದು. ಅಂಥ ಶ್ರೀರಾಮನಿಗೂ ಲಕ್ಷ್ಮಣ ದೇವನಿಗೂ ದುಃಖವನ್ನು ತಂದೊಡ್ಡಿದ ನನ್ನ ಜನ್ಮವನ್ನು ಸುಡಬೇಕು. ಅಲ್ಲದಿದ್ದರೆ ಸಮರದಲ್ಲಿ ರಾಮಲಕ್ಷ್ಮಣರನ್ನು ಜಯಿಸಲಾರದೆ ನನ್ನ ಮಗನಾದ ಇಂದ್ರಜಿತುವು ರಣರಂಗದಲ್ಲಿ ಪರಲೋಕವನ್ನೈದಿದ ವೃತ್ತಾಂತವನ್ನು ಕೇಳಿ ಪುತ್ರ ಶೋಕದಿಂದ ರೋಷ ಹುಟ್ಟಿ ನನ್ನನ್ನು ಕೊಲ್ಲಬೇಕೆಂದು ಬರುತ್ತಿದ್ದಾನೋ ಏನೋ ತಿಳಿಯಲಿಲ್ಲ. ನಾನು ನನ್ನ ಅಜ್ಞಾನದಿಂದಲೂ ಚಪಲ ಚಿತ್ತದಿಂದಲೂ ಹನುಮಂತನ ಬುದ್ಧಿಯ ಮಾತನ್ನು ಕೇಳದೆ ಹೋದೆನು. ಹನುಮಂತನು ಮುದ್ರೆಯ ಉಂಗುರವನ್ನು ತಂದಾಗ ನನ್ನನ್ನು ತನ್ನ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ಹೋಗುವುದಾಗಿ ಹೇಳಿದನು. ಆಗಲೇ ನಾನು ಶ್ರೀರಾಮನ ಸಮೀಪಕ್ಕೆ ಹೋಗಿದ್ದರೆ ಇಂಥ ದುಃಖವನ್ನು ಕಾಣದೆ ಪರಿಣಾಮದಲ್ಲಿ ನನ್ನ ಪತಿಯಾದ ಶ್ರೀರಾಮನ ತೊಡೆಯ ಮೇಲೆ ನಲಿಯುತ್ತಿದ್ದೆನು. ನನ್ನ ಅವಿವೇಕಕ್ಕೆ ತಕ್ಕ ಫಲವು ದೊರಕಿತು. ಶ್ರೀರಾಮನು ನನ್ನ ನಿಮಿತ್ತವಾಗಿ ಬಂದು ಈ ರಾಕ್ಷಸರೊಡನೆ ಯುದ್ಧವನ್ನು ಮಾಡಿ ರಣಭೂಮಿಯಲ್ಲಿ ಶರೀರವನ್ನು ಬಿಟ್ಟರೆ ಆ ವಾರ್ತೆಯನ್ನು ಕೇಳಿ ಕೌಸಲ್ಯಾದೇವಿಯು ಆ ಸ್ವಾಮಿಯ ಬಾಲ್ಯಾವಸ್ಥೆಯಲ್ಲಿ ಉಂಟಾದ ಚರಿತ್ರೆಗಳನ್ನು, ಆ ಮಹಾತ್ಮನ ಧರ್ಮ ಕಾರ್ಯಗಳನ್ನು, ವಿನಯಾದಿ ಗುಣಗಳನ್ನು ನೆನೆದು ಹಂಬಲಿಸಿ ಪ್ರಾಣವನ್ನು ಬಿಡುವಳಲ್ಲ. ಕುಬ್ಜೆಯಾದ ಮಂಥರೆಯು ಕೌಸಲ್ಯಾದೇವಿಗೆ ಇಷ್ಟು ದುಃಖವನ್ನು ತಂದೊಡ್ಡಿದಳಲ್ಲವೇ ಎಂದು ಚಿಂತಿಸಿದಳು. ರಾವಣನು ಕೋಪದಿಂದ ರೋಹಿಣಿ ದೇವಿಯನ್ನು ರಾಹುಗ್ರಹವು ತುಡುಕುವಂತೆ ಶ್ರೀರಾಮನಿಲ್ಲದ ಸಮಯದಲ್ಲಿ ಸೀತಾದೇವಿಯನ್ನು ಹುಡುಕಿ ಕೊಲ್ಲಲು ಹೋಗುತ್ತಿರಲು ಸಮಸ್ತ ಪ್ರಧಾನರು ಅದು ಸರಿಯಾದ ಕೃತ್ಯವಲ್ಲವೆಂದು ಹೇಳಿದರು. ಆ ಸಮಯದಲ್ಲಿ ಬುದ್ಧಿವಂತನಾಗಿ ಕಾರ್ಯಸ್ಥಿತಿಯನ್ನು ಬಲ್ಲವನಾದ ಸುಪಾರ್ಶ್ವನು ಸೀತಾದೇವಿಯನ್ನು ಕೊಲ್ಲಲು ಹೋಗುತ್ತಿದ್ದ ರಾವಣನನ್ನು ನಿಲ್ಲಿಸಿ, ಎಲೈ ರಾವಣೇಶ್ವರ, ನೀನು ಅಪ್ರಸಿದ್ಧ ವಂಶದಲ್ಲಿ ಜನಿಸಿದವನಲ್ಲ, ಸಾಕ್ಷಾತ್ ಬ್ರಹ್ಮನ ಪೌತ್ರನಾದ ವೈಶ್ರವಣನ ಅನುಜನಾಗಿದ್ದೀಯೇ. ವೇದವಿದ್ಯಾ ವಿಶಾರದನಾದ ನೀನು ಧರ್ಮಬುದ್ಧಿಯನ್ನು ಬಿಟ್ಟು ಕೋಪಾತಿಶಯದಿಂದ ಸ್ತ್ರೀ ವಧೆಯನ್ನು ಮಾಡುವುದಕ್ಕೆ ಯತ್ನ ಮಾಡಬಹುದೇ? ನೀನು ನಮ್ಮನ್ನು ಕೂಡಿಕೊಂಡು ರಣಭೂಮಿಗೆ ಹೋಗಿ ಈ ಸೀತಾದೇವಿಯ ಮೇಲೆ ಇರುವ ಕೋಪವನ್ನು ಶತ್ರುಗಳಾದ ರಾಮಲಕ್ಷ್ಮಣರ ಮೇಲೆ ತೋರಿಸು. ಇಂದು ಕೃಷ್ಣ ಪಕ್ಷದ ಚತುರ್ದಶಿಯಾದ್ದರಿಂದ ಯುದ್ಧ ಸಿದ್ಧತೆಯನ್ನು ಮಾಡಿಕೊಂಡು ನಾಳೆ ಅಮಾವಾಸ್ಯೆಯ ದಿವಸದಲ್ಲಿ ನಿನ್ನ ಸಮಸ್ತ ಬಲವನ್ನು ಕೂಡಿಕೊಂಡು ಸಕಲಾಯುಧಗಳನ್ನು ತೆಗೆದುಕೊಂಡು ರಥವನ್ನೇರಿ ರಣಭೂಮಿಗೆ ಹೋಗಿ ರಾಮನನ್ನು ಜಯಿಸು. ಆಮೇಲೆ ಸೀತಾದೇವಿಯ ಸಮೀಪಕ್ಕೆ ಹೋಗು ಎಂದು ಹೇಳಿದನು. ರಾವಣನು ಆ ಮಾತನ್ನು ಅಂಗೀಕರಿಸಿ ಅಶೋಕವನದಿಂದ ತನ್ನ ಅರಮನೆಗೆ ಬಂದು ಸಮಸ್ತ ಪ್ರಧಾನರನ್ನು ಕೂಡಿಕೊಂಡು ತನ್ನ ಆಸ್ಥಾನ ಮಂಟಪಕ್ಕೆ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.